ನಮಸ್ಕಾರ ಎಲ್ಲರಿಗೂ. ನಮ್ಮ tuition ಮಕ್ಕಳು ಮಧ್ಯದಲ್ಲಿ tuition start ಮಾಡೋಣ. ನಿನ್ನೆ ನಾನು ಒಂದು ಲೆಸನ್ ಮಾಡಿದೆ, ಅಂದು ಇಂದು ಅಂತ. ಇನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಿದ್ದೀನಿ. ಮತ್ತು ನಮ್ಮ ಮಕ್ಕಳಿಗೆ ಹೋಮ್ವರ್ಕ್ ಕೊಟ್ಟಿದ್ದೆ. ಈ ನೋಡೋಣ ಏನು ಮಾಡ್ಯಾರ ಅಂತಂದು ಬರ್ರಿ. ಹಾಯ್. ಹಾಂ, ನಿಮ್ಗೆ ನಿನ್ನೆ ಒಂದು ವರ್ಕ್ ಕೊಟ್ಟಿದ್ದೆ, ಮಾಡಿರಿ ಅನುಶ್ರೀ? ಈಗ ಇವರಿಬ್ರು ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ, ಬಂದಿಲ್ಲ, ಯಾಕ? ಪನಿಷ್ಮೆಂಟ್ ನಿಮಗೆ. ನೋಡ್ರಿ, ಇಲ್ಲಿ ಅನುಶ್ರೀ ಹೋಮ್ವರ್ಕ್ ಮಾಡ್ಕೊಂಬಂದಾಳ. ಇಂದು ಜನರು ಧರಿಸುವ ಉಡುಪುಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಬರೆ ಅಂತ ಕೊಟ್ಟಾರ. ಪುರುಷರು ಏನೇನು ಯೂಸ್ ಮಾಡ್ತಿದ್ರವ? ಹಾಂ, ಪ್ಯಾಂಟು ಮತ್ತು shirt, ಮತ್ತಿದು ಶೂಟ್ಸ್, ಏನು ಟ್ರಸರ್ಸ್.
Pant ಮತ್ತು shirt, shoes,
ಮಹಿಳೆಯರು ಚುಡಿದಾರ, ಮಿಡಿ, ಸೀರೆ. ಮಕ್ಕಳು ಸ್ಕರ್ಟ್, ಜಂಪ್, ಏನದು ಜಂಪ್ ಸ್ಕೂಟ್ಸ್, ಹಾಂ, ಶಾರ್ಟ್ಸ್ ಈ ಥರ.
jumper, shoes,
ಮತ್ತು ಅಂಗಿನೂ ಮಾಡ್ಕೊಂಬಂದಾಳೆ ನೋಡ್ರಿ ಇಲ್ಲಿ. ನಮ್ಮ ಹುಡುಗಿ ಎಷ್ಟು ಚಂದ ಅಂಗಿ ಮಾಡ್ಕೊಂಬಂದಾಳ. ಕ್ರಾಫ್ಟ್, ಈ ಕ್ರಾಫ್ಟ್ ಮಾಡ್ಕೊಂಬರಕ್ಕೆ ಹೇಳಿದ್ದೆ. ಇದು ಅಂಗಿ ಯಾರ್ದು ಅಂಗಿ ನೋಡ್ರಿ, ಎಷ್ಟು ಚಂದ ಮಾಡ್ಕೊಂಬಂದಾಳ. ಆಕಿಗೆ ಹೋಮ್ವರ್ಕ್ ಕೊಟ್ಟಿದ್ದೆ ನಾನು, ಈ ಥರ ಮಾಡ್ಕೊಂಬಂದಾಳೆ ತುಂಬ ಚೆನ್ನಾಗಿ. ನೆಕ್ಸ್ಟ್ ಏನು, ನಿಮ್ಮ ಮನೇಲಿ ಅಡುಗೆ ಪಾತ್ರೆಗಳು, ತವಾ ದೋಸೆ ಮಾಡಲು, ಲಟ್ಟಣಿಗೆ ಚಪಾತಿ ಲಟ್ಸೋಕೆ, ಮತ್ತು ರೊಟ್ಟಿನೂ ಮಾಡ್ತಾರೆ, ಸೌಟು ಪಲ್ಯ ಅನ್ನ ಬಡಿಸಲು, ಗ್ಯಾಸ್ ಸ್ಟವ್ ಒಲೆ ಅಡುಗೆ ಮಾಡಲು, ಕಡಗೋಲು ಮಜ್ಜಿಗೆ ಕುಡಿಯಲು.
ಪಾತ್ರೆಗಳು ಬಡಿಸಲು, ಅಡುಗೆ ಮಾಡಲು.
Very good Anushree. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ, ಜೋರ ಹಾಕ್ರಿ ಅನುಶ್ರೀ ಎಲ್ಲರೂ. ಹಾಂ, ಇವಳು ಅನುಶ್ರೀ ಎಲ್ಲ ಹೋಮ್ವರ್ಕ್ ಮಾಡ್ಕೊಂಬಂದಾಳೆ. Very good girl. ಹಾಂ ಅನುಶ್ರೀ, ಅಂಗಿ ನೀನು ಯಾರಿಗೆ ಕೊಡ್ತಿ ಹಾಕೊಳಕ? ನೀ ಹಾಕೋತಿ? ಹ್ಞೂ ಹ್ಞೂ ಚಂದ ಐತಿ. ಓಕೆ, ನೆಕ್ಸ್ಟ್ ನೋಡೋಣ. ಇದನ್ನು ತಗೋ. ನೆಕ್ಸ್ಟ್ ನೋಡೋಣ. ಗೆಳೆಯರೊಂದಿಗೆ ಸೇರಿ ಅಡುಗೆ ಮನೆ ಪರಿಕರಗಳ ಮಾದರಿಗಳನ್ನು ಮಣ್ಣಿನಿಂದ ತಯಾರಿಸಿ ಪ್ರದರ್ಶಿಸು. ನೋಡಿಲ್ಲಿ, ಗೆಳೆಯರೊಂದಿಗೆ ಸೇರಿಸಿ, ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಮಣ್ಣು ಇರ್ತೈತ್ಲ, ಅದ್ರಾಗ ಯಾವ್ದಾದ್ರು ಅಡುಗೆ ಮಾಡೋ ಪಾತ್ರೆ ಮಾಡ್ಬೋದು, ಗಡಿಗೆ ಮಾಡ್ಬೋದು, ಇಂಥವೆಲ್ಲ ಮಾಡಿ ನೀವು ಈಗ ಟ್ರೈ ಮಾಡ್ರಿ ನೋಡೋನು. ಈ ಆಟ ಆಡ್ತೈತಿರಲ್ಲ, ಬರ್ರಿ, ನಾವು ಮಣ್ಣು ಇರ್ತೈತ್ಲ ಅಲ್ಲೂ ಮಾಡ್ತಿ. Good girl. ಯೋಜನಾ ಕಾರ್ಯ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಅಜ್ಜ ಅಜ್ಜಿಯರು ಬಳಸಿರುವ ಪರಿಕರಗಳನ್ನು ತಂದು ತರಗತಿಯಲ್ಲಿ ಪ್ರದರ್ಶಿಸಿ. ನೋಡಿಲ್ಲ, ಅಜ್ಜ ಅಜ್ಜಿದವ್ರ ಬಳಸಿರೋ ವಸ್ತುಗಳನ್ನು ತಂದು ನಿಮ್ಮ ಕ್ಲಾಸಲ್ಲಿಗೆ ಪ್ರದರ್ಶಿಸ್ರಿ. ನೋಡ ಹೆಂಗೆ ಇರ್ತೈತಿ ಏನಂತ ತೋರಿಸ್ರಿ ನೋಡುನು. ಹಾಂ, ವಸ್ತುವಿನ ಹೆಸರು, ಉಪಯೋಗ, ಅಂದಾಜು ಬೆಲೆ ಇತ್ಯಾದಿ ವಿವರಗಳನ್ನು ಸಂಗ್ರಹಿಸಿ. ನೋಡಿಲ್ಲ, ಹಿರಿಯರೊಬ್ಬರ ಮೂಲಕ ಮಾಹಿತಿಯನ್ನು ತರಗತಿಯಲ್ಲಿ ಹೇಳಿಸಿ. ಓಕೆ, ಇದನ್ನೆಲ್ಲ ನೀವು ಕ್ಲಾಸಲ್ಲಿ ಮಾಡಬೇಕಿಲ್ಲ.
ನೋಡು, ಆಲ್ಬಮ್ ನೋಡುತ್ತಿದ್ದ ಬಬ್ಲಿಗೆ ಸಾಕಾಗ್ತೈತಿ, ಸಾಕಾಯ್ತಕ್ಕಿಗೆ. ಬಬ್ಲಿ, ಸಾಕಾಯ್ತು ಅಜ್ಜಿ, ಈಗ ನನಗೆ ಆಟ ಆಡಬೇಕು ಅನಿಸ್ತಿದೆ. ನೋಡಿ ಅಜ್ಜಿ ಆಕೆ ಹೇಳ್ತಾಳ, ಸಾಕಾತಜ್ಜಿ ನಂಗೆ ಆಟ ಆಡ್ಬೇಕು ಅನ್ಸಾತೈತಿ ಅಂತ. ಅದಕ್ಕೆ ಅಜ್ಜಿ, ಹಾಗೇ ಆಗಲಿ, ಅಳಿಗುಳಿ ಮನೆ ಆಟ ಆಡೋಣ. ಇದು ಗೊತ್ತೈತೆ ಅಳಿಗುಳಿ ಮನೆ ಗೊತ್ತೈತಿ ನಿಮಗ? ನೋಡ್ರಿ ಇಲ್ಲ ಐತ್ಲೆ ಅಳಿಗುಡಿ ಮನೆ. ಬಬ್ಲಿ, ಅಜ್ಜಿ ನೀವು ಇನ್ನೂ ಯಾವ ಯಾವ ಆಟಗಳನ್ನು ಆಡ್ತಾ ಇದ್ರಿ? ಅಕ್ಕಿ ಹೇಳ್ತಾಳ. ಮತ್ತು ಅಜ್ಜಿ ಮತ್ತೆ ಇನ್ನೂ ಯಾವ್ಯಾವ ಆಟ ಆಡ್ತಾ ಇದ್ರಿ ನೀವು ಅಂತ ಕೇಳ್ತಾಳ. ಅಜ್ಜಿ ಹೇಳ್ತಾಳ, ಪಗಡೆ ಆಟ, ಆನೆ ಕುರಿ, ಹುಲಿಘಟ್ಟ, ಕಡ್ಡಿ ಬಿಡಿಸೋ ಆಟ, ಕಡ್ಡಿ ಬಿಡಿಸೋ ಆಟ. ನೋಡ್ರಿ ಆಟಗಳು ನೋಡ್ರಿಲ್ಲ ಆಗಿನ ಕಾಲದಾಗ ಆನೆ ಕುರಿ ಆಡ್ತಿದ್ರು, ಹುಲಿಘಟ್ಟ, ಕಡ್ಡಿ ಬಿಡಿಸೋ ಆಟ, ಸಲಾಮ್ ಗುಡ್ಲು ಹುಡುಗೋ ಆಟ. ನೋಡಿ ಎಷ್ಟು ಚಂದ. ಅವಲಕ್ಕಿ ಪವಲಕ್ಕಿ ಯಾರು ಬರ್ತೈತಿ? ಅವಲಕ್ಕಿ ಪವಲಕ್ಕಿ ಅದು ಆಡ್ತಿದ್ರು. ಕಣ್ಣ ಮುಚ್ಚಲೆ, ಹಸು ಹುಲಿ ಆಟ, ಮಲ್ಲಗಂಬ, ಇನ್ನೂ ಅನೇಕ ಆಟಗಳಿದ್ದವು. ಸಿಕ್ಕಾಪಟ್ಟೆ ತುಂಬ ಆಟಗಳು. ಇವೆಲ್ಲ ಆಟಗಳು ಅಜ್ಜಿ ಅಜ್ಜಿ ಕಾಲದಾಗಿನ ಆಟಗಳು ಇವೆಲ್ಲ ಕೇಳ್ತೇನೆ ನಾಳೆ. ಬಬ್ಲಿ, ಇದೇನಜ್ಜಿ ಈ ಹೆಸರುಗಳನ್ನು ನಾನೆಂದು ಕೇಳಿಯೇ ಇಲ್ವಲ್ಲ? ಆಕೆ ಅಂತಾಳ, ಇದೇನಜ್ಜಿ ಅಜ್ಜಿ ಹೆಸರುಗಳು ನಾನೇನು ಕೇಳಿರಲ್ಲ ಅಂತಾಳ ಆಕಿ. ಮತ್ತೆ ಈಗಿನ ಕಾಲದಾಗೆ ಕೇಳಿರಲ್ಲ ಅದಿಲ್ಲ, ನೀವು ಕೇಳಿರಿ, ನಿಮಗೂ ಗೊತ್ತಿಲ್ಲ. ಹಾಂ, ಸಮೀಕ್ಷೆ, ಇಂದು ನೀವು ಆಡುತ್ತಿರುವ ಆಟಗಳನ್ನು ಪಟ್ಟಿ ಮಾಡಬೇಕಿಲ್ಲಿ. ಇಲ್ಲ, ನೀವು ಯಾವ್ಯಾವ ಆಟ ಆಡ್ತೀರಿ ನೋಡು, ಆ ಆಟದ ಹೆಸರು. ಇದು ನಾಳೆ ಹೋಮ್ವರ್ಕು, ಇದು ಹೋಮ್ವರ್ಕ್. ನೀವು ಹೋಮ್ವರ್ಕ್ ಮಾಡಿಲ್ಲ, ಹಿಂದಿಂದ ಹೋಮ್ವರ್ಕ್ ಮಾಡ್ಕೊಂಬರ್ಬೇಕು, ಇದನ್ನು ಮಾಡ್ಕೊಂಬರ್ಬೇಕು ಸೇರಿ ಡಬಲ್ ಹೋಮ್ವರ್ಕ್ ಆಗ್ತೈತಿ. ಇಲ್ಲಾಂದ್ರೆ ನಾ 100 ಸಲ ಬೆಳಕು ಹಾಕ್ತೇನೆ, ಪೇಜ ಕಲಿಯಬೇಕು ಹಂಗೆ ಹೇಳ್ತೇನೆ ಹೋಮ್ವರ್ಕ್. ಇದೆಲ್ಲ ಇದು ಫುಲ್ ಕಲಿಯಬೇಕು ಹಂಗೆ ಹೇಳ್ತೇನೆ ಹೋಮ್ವರ್ಕ್. ಏನಪ್ಪಿ?
ಇದು ಬರೋದು ಬಿಡ್ತೇನಕ್ಕ.
ಹಾಂ, ಬರೀಬೋದು. ಆಟದ ಹೆಸರುಗಳ ಬರಿಬೇಕು. ಮನೆಯ ಶಾಲೆ, ಮನೆಯಾಗ ಶಾಲೆ ಒಳಗ ಮತ್ತು ಮನೆಯ ಶಾಲೆ ಒಳಗೆ ಯಾವ್ಯಾವ ಆಡ್ತೀರಿ, ಬೇಕಾಗಿರೋ ಸಾಮಗ್ರಿಗಳು ಯಾವ್ಯಾವ ಬೇಕು, ಆಟಗಾರರ ಸಂಖ್ಯೆ ಎಷ್ಟಿರಬೇಕು, ಯಾರ ಜೊತೆ ಆಡ್ತೀರಿ ನೀವು, ಒಬ್ಬರ ಆಡ್ತೀರೋ ಎಷ್ಟು ಜನ ಜೊತೆ ಆಡ್ತೀರಿ ಅಂಥವೆಲ್ಲ ಬರೀಬೇಕು. ಯಾವ ಆಟ ಆಡ್ತೀರಿ, ಎಲ್ಲ ಆಡ್ತೀರಿ, ಹಾಗೆ ಅದಕ್ಕೆ ಏನೇನು ಸಾಮಾನು ಬೇಕಲ್ಲ ಆಟ ಆಡಬೇಕಾ. ಈಗ ಗೋಟಿ ಆಡ್ತೀರಿಲ್ಲೋ, ಅದಕ್ಕೆ ಗೋಟಿಗಳು ಬೇಕು. ಆಮೇಲೆ ನಿಮ್ಮ ಫ್ರೆಂಡ್ಸ್ ಎಷ್ಟು ಜನ ಬೇಕೋ ನಂಬರ್ಸ್ ಬರಿಬೋದು. ಎಲ್ಲಿ ಆಡ್ತೀರಿ, ಮನ್ಯಾಗ ಆಡ್ತೀರೋ ಶಾಲ್ಯಾಗ ಆಡ್ತೀರೋ ಹಂಗೆ. ಓಕೆ, ತಿಳಿತು? ಹಾಂ, ಎಸ್. ನೆಕ್ಸ್ಟ್ ಏನು? ನಿನ್ನ ಮನೆಯ ಅಥವಾ ನೆರೆಹೊರೆಯ ಹಿರಿಯರು ಆಡಿದ ಆಟಗಳ ಬಗ್ಗೆ ಕೇಳಿ ತಿಳಿ. ಅವರು ಆಡಿದ್ದರೆ ಕಾಲಂನಲ್ಲಿ ಗುರುತನ್ನು ಹಾಕು, ಆಡದಿದ್ದರೆ ಗುರುತನ್ನು ತಪ್ಪು ಹಾಕಬೇಕು. ಅನುಭವಗಳನ್ನು ತಿಳಿಸು. ನೋಡಿ ನಿಮ್ಮ ನೋಡು, ಕವಡೆ ಆಟ ಗೊತ್ತೈತಿ ನಿಮ್ಮ ಮನ್ಯಾಗ? ಅಜ್ಜ ಅಜ್ಜಿ ನಾಳೆ ಹೋಮ್ವರ್ಕ್ ಮಾಡ್ಕೊಂಬರ್ರಿ. ಅಜ್ಜ ಅಜ್ಜಿ, ತಂದೆ ತಾಯಿ, ನೆರೆಹೊರೆಯರು, ಆಜು ಬಾಜುಕಿನವ್ರು ಯಾರಾದರೂ. ಈಗ ಕವಡೆ ಆಟ ಆಡಿರ್ತಾರೆ, ಅಜ್ಜ ಆಡಿರ್ತಾರೆ, ಅಜ್ಜಿ ಆಡಿರ್ತಾರೆ, ಯಾರನ್ನ ರೈಟ್ ಮಾಡಿ ಹಾಕ್ಬೇಕು. ಡಬ್ಬಾ ಡುಬ್ಬಿ ಪೆಟ್ಲು ಆಟ, ಅಡುಗೆ ಮನೆ ಆಟ, ತೆಂಗು ಅಡಿಕೆ ಗರಿ ಆಟ, ಟೋಪಿ ಆಟ, ಕರೆಂಟ್ ಏನದು ಶರಾಫ್ ಆಟ, ಕೋಲಿನ ಆಟ, ಜೋಕಾಲಿ ಆಟ. ಓಕೆ, ಅವನ್ನೆಲ್ಲ ಹೆಸರು ಬರ್ದು ಯಾರ್ಯಾರು ಏನೇನು ಆಟ ಆಡಾರ ಅಂತ ರೈಟ್ ಮಾಡ್ಕೊ. ನಿಮ್ಮ ಅಜ್ಜ ಆಡ್ಯಾರ, ನಿಮ್ಮ ಅಜ್ಜಿ ಆಡ್ಯಾರ, ನಿಮ್ಮ ತಂದೆ ಆಡ್ಯಾರ, ತಾಯಿ ಆಡ್ಯಾರ, ಇಲ್ಲ ಬೇರೆ ಯಾರು ಆಡ್ಯಾರ. ಓಕೆ, ತಿಳಿತು? ಓಕೆ, ನೆಕ್ಸ್ಟ್. ಅಜ್ಜಿಯ ಮಾತಿನಿಂದ ಕುತೂಹಲಗೊಂಡ ಬಬ್ಲಿಯು ಆಟವಾಡುವ ಯೋಚನೆ ಬಿಟ್ಟು ಮತ್ತೆ ಪ್ರಶ್ನೆಗಳನ್ನು ಕೇಳತೊಡಗಿದಳು. ನೋಡಿಲ್ಲ, ಅಜ್ಜಿ ಮಾತ್ರ ಭಾಳ ಕ್ಯೂರಿಯಾಸಿಟಿ, ಆಕಿಗೆ ಕೇಳೋಕೆ ಭಾಳ ಇಂಟ್ರೆಸ್ಟ್ ಇತ್ತು. ಎಂತ ಮಾಡಿದ್ಲು, ಆಟ ಆಡುವ ಯೋಚನೆ ಬಿಟ್ಟು ಅಜ್ಜಿನ ಕತೆ ಕೇಳ್ಕೊಂತ ಕುಂತ್ಬಿಟ್ಲು. ಬಬ್ಲಿ ಹೇಳ್ತಾ, ಅಜ್ಜಿ ನೀವು ಚಿಕ್ಕವರಿದ್ದಾಗ ಮನೆಯಲ್ಲಿ ಕೆಲಸಗಳನ್ನು ಮಾಡುತ್ತಿದ್ದೀರಾ? ಹೇಳ್ತಾ ನೋಡು, ಅಜ್ಜಿ ನೀವು ಸಣ್ಣವರಿಂದ ಮನೆ ಕೆಲಸ ಮಾಡ್ತಿದ್ರಿ? ಬಬ್ಲಿ ಅಜ್ಜಿ ಹೇಳ್ತಾಳೆ, ಹೌದು ಮಗು, ತುಂಬ ಕೆಲಸಗಳನ್ನು ಮಾಡ್ತಿದ್ವು, ತುಂಬ ಮಾಡ್ತಿದ್ರು. ಆಗಿನ ಕಾಲ ತುಂಬ ಮಾಡ್ತಾರೆ, ಈಗಿನಾರ ಎಲ್ಲಿ ಮಾಡ್ತಾರ? ಹಾಂ, ಕಾಲೇಜಿಗೆ ಹೊಂಟ್ರು ಕೆಲ್ಸಕ್ಕೆ ಹಚ್ಚೋಂಗಿಲ್ಲ, ದೊಡ್ಡವರಾದ್ರೆ ಇನ್ನು ಕೆಲಸ, ಮದುವೆ ಆಗು ಹೊಂಟ್ರು ಕೂಡ ಹೋಗೋವರೆಗೂ ಒಟ್ಟು ತವ್ರ ಮನೆ ಕೆಲ್ಸಕ್ಕೆ ಹಚ್ಚೋಂಗಿಲ್ಲ, ಹೌದಿಲ್ಲ? ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹಿಂಗೆ, ಹೌದಿಲ್ಲ? ಮಾಡೋರು ಮಾಡ್ತಾರೆ, ಮಾಡೋರು ಮಾಡ್ತಾರೆ, ಮಾಡದೇ ಇದ್ದವ್ರು ಇಲ್ಲ. ಹಂಗೆ. ಪ್ರೀತಿಗೆ ಅಜ್ಜಿ, ಹೌದು ಮಗು, ತುಂಬ ಕೆಲಸಗಳನ್ನು ಮಾಡುತ್ತಿದ್ದೆವು. ಬಬ್ಲಿ, ಏನೇನು ಮಾಡ್ತಾ ಇದ್ರಿ? ಬಬ್ಲಿ ಕೇಳ್ತಾಳೆ, ಏನೇನು ಮಾಡ್ತಿದ್ರಿ ಅಜ್ಜಿ ನೀವು? ಅಜ್ಜಿ ಹೇಳ್ತಾಳ, ಹಾಲು ಕರೆಯುವುದು, ನೋಡಿ ಹಾಲು ಕರೆಯಕ್ಕೆ ಆಕಳ ಇರ್ತೈತಲ್ಲ, ಹಾಂ, ಕಾಳುಗಳನ್ನು ಬಿಡಿಸೋದು, ಭತ್ತ ಕುಟ್ಟುವುದು, ಮೊಸರು ಕಡೆಯುವುದು, ರಾಗಿ ಬೀಸುವುದು, ರೊಟ್ಟಿ ತಟ್ಟುವುದು, ಸಗಣಿಯಿಂದ ನೆಲ ಸಾರಿಸುವುದು ಇತ್ಯಾದಿ ಕೆಲಸಗಳನ್ನ ಮಾಡಿತ್ತು. ಈಗ ಈಗಿನ ಮನೆ, ಈಗಿನ ಕಾಲದಂಗಂತೂ ಸಗಣಿ ನೆಲನ ಇಲ್ಲ ಯಾರ ಮನೆಗೂ, ಬರೀ ಟೇಲ್ಸ್ ಇದಾವು, ಕಲ್ಲುಗಳು ಹಾಕಿರ್ತಾರೋ, ಹೌದಿಲ್ಲ, ಗ್ರಾನೈಟ್ಸ್. ಅವಾಗೆಲ್ಲ ಸಗಣಿ ನೆಲ ಇತ್ತು, ನೆಲ ಸಾರಿಸ್ತಿದ್ರು, ಹೌದ್ ತಾನೆ? ಆಮೇಲೆ ಬಬ್ಲಿ, ಅಬ್ಬಾ ಅಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರಾ? ನೋಡಿಲ್ ಬಬ್ಲಿ ಹೇಳ್ತಾಳ, ಅಷ್ಟೆಲ್ಲ ಕೆಲಸ ಮಾಡ್ತಿದ್ರ ಅಜ್ಜಿ ನೀವು ಅಂತಾಳ. ಯೋಚಿಸಿ ಉತ್ತರಿಸೋಣ. ನೋಡಿಲಿ, ನಮ್ಮ ಹಿರಿಯರು ಅವರ ಚಿಕ್ಕ ವಯಸ್ಸಿನಲ್ಲಿ ಮಾಡ್ತಿದ್ದ ಕೆಲಸಗಳನ್ನು ಈಗ ನಾವು ಇದು ಮಾಡುತ್ತಿದ್ದೇವೆಯಾ? ನೋಡು, ಹೌದಾದಲ್ಲಿ ಯಾವುದದು? ನೋಡಿಲಿ, ನಿಮ್ಮನೆ ಅಜ್ಜಿರು ಯಾವೇ ಕೆಲಸ ಮಾಡ್ತಿದ್ರಲ್ಲ ಅದು ನೀವು ಕೂಡ ಮಾಡಾತೀರಿ ಅನ್ನೋದು ಕೇಳತ್ತಾರ. ಇದೆಲ್ಲ ಕ್ವಶನ್ ಆನ್ಸರ್ ಬರ್ಕೊಂಡ್ ಬರ್ಬೇಕು ನೀವು. ಹೌದಾದಲ್ಲಿ ಹೌದು ಅಂದ್ರ ಯಾವ್ದು ಮಾಡ್ತಿದ್ರಿ, ಯಾವ್ದು ಮಾಡಾತೀರಿ ಬರಿಬೇಕು. ಇಲ್ಲ ಆದ್ರೆ ಏಕೆ, ಯಾಕೆ ಇಲ್ಲ ಅಂತಂದ್ರ ಯಾಕೆ ಮಾಡಾತಿಲ್ಲ ಅಂತ ಬರಿಬೇಕು. ಓಕೆ, ನಮ್ಮ ಹಿರಿಯರು ಅವರ ಚಿಕ್ಕ ವಯಸ್ಸಿನಲ್ಲಿ ಆಡುತ್ತಿದ್ದ ಆಟಗಳನ್ನು ಈಗ ನಾವು ಆಡುತ್ತಿದ್ದೆವು. ಹೌದಾ? ಇಲ್ಲ, ಈಗ ಬೇರೆ ಆಗೈತೆ, ಆಗ ಬೇರೆ ಆಗೈತೆ. ಹೌದು ಅನ್ನೋದಾದ್ರೆ ಬರಿಬೋದು, ಇಲ್ಲ ಅಂದ್ರೆ ಯಾಕೆ ಆಗ್ತಾ ಇಲ್ಲ ಅಂದ್ರೆ ರೀಸನ್ ಕೊಡ್ಬೋದು. ತಿಳಿತು? ನೆಕ್ಸ್ಟ್ ಏನು? ಹಾಡೋಣ ಬಾರ. ಏನದು? ಹಾಡೋಣ.
ಹಾಡೋಣ ಬಾರ.
ತರಗತಿ ಕೋಣೆಯಲ್ಲೇ ಅಭಿನಯದೊಂದಿಗೆ ಹಾಡುತ್ತಾ ಆನಂದಿಸು. ನೋಡಿ, ಕಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ಸುಡುವುದು ಜಡ ಬಾಳ, ಏನದು ಬಾಳವ್ವ. ನೋಡಿಲ್ಲಿ, ಕಟ್ಟೋದು ಖುಷಿ ಬಾಳ, ಇದು ಹಾಡ ಐತಿದ, ಈ ಹಾಡ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ಬೇಕು ನೀವು. ಕಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ಸುಡುವುದು ಜಳ ಬಾಳವ. ಹೌದಿಲ್ಲ? ಹಾ, ಇದೇ ರೀತಿಯ ಹಾಡನ್ನು ಮುಂದುವರಿಸುವುದು. ಇಂತಹ ತರ ಜನಪದ ಹಾಡುಗಳನ್ನು ಅಬ್ಬಿನೊಂದಿಗೆ ಹಾಡುತ್ತಾ ಅನಿಸು. ನೋಡಿ, ಏನ ಆಗಿನ ಕಾಲದಾಗ ಏನೇ ಕೆಲಸ ಮಾಡ್ಬೇಕಂತಂದ್ರ ಆ ಕೆಲ್ಸಕ್ಕೊಂದು ಹಾಡು ಇರ್ತಿತ್ತು, ಹಾಡು ಹೇಳ್ಕೊತ ಕೆಲಸ ಮಾಡ್ತಿದ್ರು. ಹೌದಿಲ್ಲ? ಈಗಿನ ಹಾಡು ಎಂತ ಇದೆ ಹೇಳು? ಈಗಿನ ಹಾಡುಗಳು ಗೊತ್ತಿದ್ದವು? ಬ್ಯಾಂಗಲ್ ಬಂಗಾರಿ, ಹಾ, ಸಿಕ್ಕಾಪಟ್ಟೆ ಫಿಲಮ್ಸ್ ಹಾಡು ಇವಾಗೆಲ್ಲ ಅಲ್ಲ. ನಿನ್ನ ಒಂದು ರಜಾ ದಿನದ ದಿನಚರಿಯನ್ನು ಬರೆ. ನೋಡಿ ಇಲ್ಲಿ ದಿನಾಂಕ, ವಾರ, ತಿಂಗಳು, ವರ್ಷ ಕೊಟ್ಟಾರ. ಸಮಯ, ಟೈಮಿಂಗ್ ಬರೀಬೇಕು. ಕೆಲಸದ ವಿವರ. ಈ ಸುಟ್ಟಿ ಐತೆಲ್ಲ ಒಂದ್ ತಿಂಗಳ, ಆ ಸುಟ್ಟಿ ಒಳಗ ಟೈಮಿಂಗ್, ಇಲ್ಲಿ ಟೈಮಿಂಗ್ಸ್ ಬರ್ಕೊಂಡು ಇಂತಿ ಟೈಮನ್ನ ಏನೇನ್ ಮಾಡ್ತೀನಿ, ಯಾವ ಕೆಲಸ ಮಾಡ್ತೀನಿ ಅದನ್ನ ಬರ್ಕೊಂಡ್ ಬರ್ಬೇಕು. ಎಲ್ಲ ಹೇಳತ್ತಾನ, ಅದು ಹೋಮ್ವರ್ಕ್. ನೆಕ್ಸ್ಟ್, ನಿನ್ನ ಮನೆಯ ಹಿರಿಯರೊಬ್ಬರ ತಂದೆ ತಾಯಿ, ಅಜ್ಜಿ ಅಜ್ಜ ಇತರರ ಚಿಕ್ಕನಿಂದ ಒಂದು ದಿನದ ದಿನಚರಿಯನ್ನು ಬರಿ. ನೋಡಿಲ್ಲ, ಅವ್ರದ್ದು ನಿಮ್ಮ ಅಜ್ಜ ಅಜ್ಜಿ ಆಗಲಿ ಯಾರ್ದಾರ ಆಗಲಿ ಅವ್ರ ಹೆಸರು ಬರೆದ್ಬಿಟ್ಟು ಅವ್ರದ್ದು ಕೆಲಸ ವ್ಯವಹಾರ ಬರೀಬೇಕು. ತಂದೆ ಏನು ಕೆಲಸ ಮಾಡ್ತಾರೆ, ಟೈಮಿಂಗ್. ನಮ್ಮ ಪಪ್ಪ ಅವರು ಮಗ್ಗ ನೇಯಕ್ಕೆ ಹೋಗ್ತಾರೋ, 9 ಗಂಟೆ ಹೋಗ್ತಾರ. ಈಗ ರಾತ್ರಿ ನೈಟ್ 8 ಗಂಟೆ ಬರ್ತಾರ. ಹಿಂಗೆ ಬರೀಬೋದು. ಟೈಮಿಂಗ್ ಬರೀಬೇಕು, ಅವ್ರು ಯಾವ ಕೆಲಸ ಮಾಡ್ತಾರೆ ಆ ಕೆಲಸ ಬರೀಬೇಕು. ತಿಳಿತು? ಹಾಂ, ಓಕೆ. ಎರಡು ದಿನಚರಿಗಳಲ್ಲಿ ಕಾಣುವ ವ್ಯತ್ಯಾಸಗಳನ್ನು ಹಿರಿಯರೊಂದಿಗೆ ಚರ್ಚಿಸಿ. ನೋಡಿ ಇಲ್ಲಿ, ನನ್ನ ಕಲಿಕೆ ಪ್ರಗತಿ ಹೇಳಿಕೆಗಳು. ಹಿಂದಿನ ಮತ್ತು ಇಂದಿನ ಉಡುಪುಗಳ ನಡುವಿನ ಹೋಲಿಕೆ ಮತ್ತು ವ್ಯತ್ಯಾಸ ತಿಳಿದಿರುವೆ. ಹೌದಾ? ಹಿಂದಿನ ಕಾಲದಾಗ ಹೆಂಗಿದೆ, ಈಗಿನ ಕಾಲದಾಗ ಹೆಂಗಿತ್ತು, ಡಿಫ್ರೆನ್ಸ್ ಐತಿಲ್ಲ? ಹೌದಾ ಇಲ್ಲ? ಹಿಂದಿನ ಮತ್ತು ಈಗಿನ ಅಡುಗೆ ಪರಿಕರಗಳು ಮತ್ತು ಅವುಗಳ ಉಪಯೋಗದ ಬಗ್ಗೆ. ಆಗಿನ ಅಡುಗೆನ ಸ್ವಲ್ಪ ಮನ್ಯಾಗ ಮಾಡ್ಕೊಂಡು ತಿಂತಿದ್ರು, ಈಗೆಲ್ಲ ಹೊರಗಿನ ಫುಡ್. ಹೌದಲ್ಲ? ಹಿರಿಯರು ಆಡಿದ ಆಟಗಳನ್ನು ಹೆಸರಿಸುವಿ. ಹಿರಿಯರ ಆಟ ಇರ್ತೈತಲ್ಲ ಯಾವ್ಯಾವ ಅಂತ ಹೆಸರಿಸ್ಬೇಕು. ನಮ್ಮ ಹಿರಿಯರು ಚಿಕ್ಕವರಿದ್ದಾಗ ಮಾಡಿದ ಕೆಲಸಗಳನ್ನು ನನ್ನ ಕೆಲಸಗಳೊಂದಿಗೆ ಹೋಲಿಸುವೆಯಾ? ಹೋಲಿಸುವೆ. ಓಕೆ, ತಿಳಿತು? ಎಲ್ಲ ಹೋಮ್ವರ್ಕ್ ಮಾಡ್ಕೊಂಬರ್ಬೇಕು. ಓಕೆ, ಇವಾಗ ನೋಡಿ, ಇಲ್ಲಿ ತನಕ ಲೆಸನ್ಸ್ ಮುಗ್ದಿದೆ, ಅರ್ಥ ಆಗಿರ್ಬೋದು. ನಾವು ಹೋಮ್ವರ್ಕ್ ಇದ್ದಾವೆ, ಇದ್ರೆಲ್ಲ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಬರ್ಬೇಕು. ಮಾಡ್ಕೊಂಬರ್ಲಿ ಡಬಲ್ ಹೋಮ್ವರ್ಕ್ ಕೊಡ್ತೀನಿ, ತಿಳಿತು? ಹಾಂ, ಓಕೆ, ಬಾಯ್. ಅಂದು ಇಂದು ಪಾಠ ಅರ್ಥ ಆಗೈತಿ? ಹಾಂ, ಓಕೆ, ಬಾಯ್. ನೀವು ಕೂಡ ನಿಮ್ಮ ಅಜ್ಜಿಗಳನ್ನು ಕೇಳ್ಬೋದು, ಅವಾಗಿನ ಕಾಲದಾಗ ಹೆಂಗೆ ಮಾಡ್ತಿದ್ರಿ ಏನಂತಂದು ಅವರೆಲ್ಲ ಹೇಳ್ತಾರೆ. ಅಜ್ಜ ಅಜ್ಜಿ ಇದ್ದಾರಲ್ಲ ಮನ್ಯಾಗ, ಹಾಂ, ಕೇಳಬೇಕು. ಬಾಯ್ ಎಲ್ರಿಗೂ. ಹಾಂ, ಎಲ್ಲರಿಗೂ ಬಾಯ್.